ಅವರಿಬ್ಬರು ಟ್ವಿನ್ಸ್ ಇಬ್ಬರು, ಜೋಶಿ ಜೋಬಿ ಅಂತ. ಅವನಿಗೆ ಜ್ವರ ಬಂದರೆ ಇವನಿಗೂ ಬರುತ್ತೆ. ಅಲ್ಲಿ ಅವನು ಹ್ಯಾಂಗ್ ಮಾಡ್ಕೊಂಡವನೆ, ಇಲ್ಲಿ ಇವನು ಹ್ಯಾಂಗ್ ಮಾಡ್ಕೊಂಡವನೆ. ಒಂದು ಲ್ಯಾಕ್ ಹಾಕಿದ್ರೆ ಒಂದು ಲ್ಯಾಕ್ ಸಿಗುತ್ತೆ ಅಂತ ಸಾಲಕ್ಕೆ ಸಾಲದವ್ರನ್ನ ಹೆದ್ರುಕೊಂಡು ಇನ್ನೇನು ಅಲ್ಲ. ನಾನು ಒಂಟಿಯಾಗಿ ಹೋಗ್ತೀನಿ ಒಂಟಿಯಾಗಿ, ಇವಾಗ ಒಂಟಿನೇ ಮಾಡ್ಬಿಟ್ಟು ಹೊಟ್ಟೋದ. ನಿನ್ನೆ ಒಂದಣ್ಣ ಹ್ಯಾಂಗ್ ಮಾಡ್ಕೊಂಡ್ರು. ಇವತ್ತು ಇವರು ಅವರಿಬ್ಬರು ಟ್ವಿನ್ಸ್ ಇಬ್ಬರು, ಜೋಶಿ ಜೋಬಿ ಅಂತ. ಇವನು ಇವರು ಜೋಬಿ ಆಂಟೋನಿ, ಇನ್ನೊಂದಣ್ಣ ಜೋಶಿ ಆಂಟೋನಿ, ಇಬ್ಬರು ಟ್ವಿನ್ಸು. ಅವನಿಗೆ ಜ್ವರ ಬಂದರೆ ಇವನಿಗೂ ಬರುತ್ತೆ, ಐದು ನಿಮಿಷ ಆದಮೇಲೆ ಇವ್ನಿಗೆ ಬರುತ್ತೆ. ಇವ್ ಅವ್ನಿಗೆ ಆಕ್ಸಿಡೆಂಟ್ ಆದರೆ ಐದು ನಿಮಿಷ ಆದಮೇಲೆ ಅವ್ನಿಗೆ ಆಕ್ಸಿಡೆಂಟ್ ಆಗುತ್ತೆ. ಆ ಥರ ಏನೇ ಬಂದರೂ ಐದು ಐದು ನಿಮಿಷ. ಅಲ್ಲಿ ಅವನು ಹ್ಯಾಂಗ್ ಮಾಡ್ಕೊಂಡವನೆ, ಇಲ್ಲಿ ಇವನು ಹ್ಯಾಂಗ್ ಮಾಡ್ಕೊಂಡವನೆ. ಅಥವಾ ಇವ್ನು ಫಸ್ಟ್ ಮಾಡ್ಕೊಂಡಿರ್ಬೇಕು, ಅದಕ್ಕೆ ಅವ್ನು ಅಲ್ಲಿ ಮಾಡ್ಕೊಂಡಿರೋದು. ಅವ್ನು ಮಾಡೋಕ್ಕೆ ಆಗ್ತಾ ಇರಲಿಲ್ಲ, ಬಟ್ ಇವ್ನು ಮಾಡಿರೋದಕ್ಕೆ ಅವ್ನು ಮಾಡ್ಕೊಂಡಿರೋದು.
ಅಲ್ಲ, ಹೆಂಗೆ ಮೇಡಮ್ ಅದು ಏನಕ್ಕಾಗಿತ್ತು ಹ್ಯಾಂಗ್ ಮ್ಯಾಮ್ ಅವರು?
ಇವರಿಬ್ರು ತುಂಬ ಸಾಲ ಮಾಡ್ಕೊಂಡಿದ್ದಾರೆ.
ಓಕೆ.
ಸ್ವಾತಿ ಸ್ವಾತಿ ಜೋಬಿ ಅಲ್ಲ, ಸ್ವಾತಿ ತುಂಬ ಸಾಲ ಮಾಡ್ಕೊಂಡಿದ್ದಾರೆ. ಅದು ಗೇಮಿಂಗ್ ಆ್ಯಪು, ಅದೇನೋ ಆನ್ಲೈನ್ ಗೇಮಿಂಗು, ಮತ್ತು ಯಾವುದೋ ಒಂದು ಇಂಡಸ್ಟ್ರೀಲಿ ಒಂದು ಲ್ಯಾಕ್ ಹಾಕಿದ್ರೆ ಒಂದು ಲ್ಯಾಕ್ ಸಿಗುತ್ತೆ ಅಂತ ತುಂಬ ಮಾಡ್ಕೊಂಡಿದ್ದಾಳೆ. ಆ ಥರ ಬೇರೆಯವ್ರದ್ದೆಲ್ಲ ಅಕ್ಕಪಕ್ಕದವ್ರದ್ದೆಲ್ಲ ಇಸ್ಕೊಂಡು ಇಸ್ಕೊಂಡು ಹಾಕಿದ್ದಾಳೆ. ಅದು ಕೂಡ ಅದೆಲ್ಲ ಕೊಡಲಿಲ್ಲ, ಲಾಸ್ ಆಯಿತು ಅಂದ್ಕೊಂಡು ಈ ಥರ ಆಗಿರೋದು.
ಈ
ಅವನು ಅಷ್ಟೇ, ಅವಳು ತುಂಬ ದುಡ್ಡು ಇಸ್ಕೊಂಡು ಇಸ್ಕೊಂಡು I P L game I P L ಒಂದು ಸರಿ ತ್ರೀ ಲ್ಯಾಕ್ಸ್ ಕಟ್ಟಿದಾಗ ಅದು ಹೋಯ್ತು.
ಹಾ
ಅವಾಗ ಇನ್ನೊಂದು ಸರಿ ತ್ರೀ ಲ್ಯಾಕ್ಸ್ ಕಟ್ಟಿದ್ರೆ ಈ ದುಡ್ಡನ್ನ ನಮ್ಗೆ ರಿಕವರ್ ಮಾಡ್ಬೋದು ಅಂದ್ಕೊಂಡು ಹಂಗೆ ಮಾಡಿ ಮಾಡಿ ಇಪ್ಪತ್ತು ಲಕ್ಷವರೆಗೂ I P ಎಲ್ಗೆ ಹಾಕಿದ್ದಾನೆ. ಆ ಥರ ಸಾಲಕ್ಕೆ ಸಾಲದವ್ರನ್ನ ಹೆದ್ರುಕೊಂಡು ಇನ್ನೇನು ಅಲ್ಲ.
ಇವ್ರದ್ದು
ಅವ್ರು ಜೋಶಿ ಆಂಟೋನಿ ಏನಕ್ಕೆ ನೆನ್ನೆ suicide ಮಾಡ್ಕೊಂಡಿದ್ರು?
ಜೋಶಿ ಆಂಟೋನಿ ಇವ್ರು ರೆಸ್ಪಾಂಡ್ ಮಾಡಲಿಲ್ಲ. ಇವರು ನಮ್ಮನೇಲೇ ಇದ್ದಿದ್ದು. ಇವಾಗ ಒಂದು ಒಂದು ಆರು ಏಳು ತಿಂಗಳಿಂದ ಮನೆ ಚೇಂಜ್ ಮಾಡಿರೋದು, ಬಾಡಿಗೆ ಮನೆಗೆ ಹೋದ್ರು. ನಮ್ಮ ಮನೇಲೇ ಇದ್ಕೊಂಡಲ್ವ ಸಾಲ ಮಾಡಿದ್ದು, ಸಾಲದವರೆಲ್ಲ ನಮ್ಮ ಮನೆಗೆ ಬರ್ತಿದ್ರು.
ಹ್ಮ್
ಅದಕ್ಕೆ ನಮ್ಮ ಜೋಶಿ ಹೇಳ್ದ, ನೀವು ಬನ್ನಿ, ನೀವು ಬಂದ್ಬಿಟ್ಟು ನಾಲ್ಕು ಜನನು ಕೂತ್ಕೊಂಡು ಮಾತಾಡೋಣ, ನೀವು ಬನ್ನಿ.
ಹ್ಮ್
ಬಂದ್ಬಿಟ್ಟು ಇವರು ಬರಲೇ ಇಲ್ಲ. ನಾಲ್ಕೈದು ಸರಿ ಫೋನ್ ಮಾಡಿದ್ರು ಫೋನು ಎತ್ತುತ್ತಿಲ್ಲ, ರೆಸ್ಪಾಂಡು ಮಾಡ್ತಿಲ್ಲ. ನಮ್ಮ ಹತ್ರ ದುಡ್ಡಿಲ್ಲ, ನಾವು ಎಲ್ಲಿಂದ ಕೊಡೋದು, ದುಡ್ಡಿಲ್ಲ, ನಾವು ಎಲ್ಲಿಂದ ಕೊಡೋದು ಅಂತ.
ಹ್ಮ್
ಸ ನಿಮ್ಮನ್ನು ಹುಡ್ಕೊಂಡು ಸಾಲದವರೆಲ್ಲ ಇಲ್ಲಿ ಬರ್ತಿದ್ದಾರೆ, ಬನ್ನಿ ಅಂತ ಇವ್ರು ರೆಸ್ಪಾಂಡ್ ಮಾಡಿಲ್ದಿರೋದಕ್ಕೆ ಅವನು ಹೋಗ್ಬಿಟ್ಟು ಅಲ್ಲೇ ಆ ಥರ ಮಾಡ್ಕೊಂಡ.
ಬಟ್ ಎಫ್ I R madam, ಇವರು ಇನ್ನೊಬ್ರು ಇವ್ರ ಅಣ್ಣ ಇದಾರಲ್ಲ, ಅವ್ರ ಬ್ರದರ್, ಅವರು ತ್ರೀ not six ಆಗಿ ಸಾವಿಗೆ ಇವರು ಕಾರಣ ಅಂತೇಳಿ ಪ್ರಚೋದನೆ ಮಾಡಿದ್ರು ಅಂತೇಳಿ ಎಫ್ I R ಆಗಿದೆ.
ಅವ್ರ ತಂಗಿ ಕಂಪ್ಲೇಂಟ್
ತಂಗಿ ಕೊಟ್ಟಿರೋದು, ತಂಗಿ ಅಂದ್ರೆ ನೀವೇನಾ?
ಹಾಂ, ನಾನೇ.
ನೀವೇ ಕೊಟ್ಟಿದ್ದಾ?
ಹಾ, ನೀವು ಎಫ್ I R ಆ ರೀತಿ ಕೊಟ್ಟಿದ್ರಂತೆ.
ಅವನು ಯಾಕಂದ್ರೆ ಸಾವಕ್ಕಿಂತ ಮುಂಚೆ ವೀಡಿಯೋ ಕಳಿಸ್ದ, ವಿಡಿಯೋ ಇದೆ.
ಏನಂತ ಕಳಿಸಿ ಏನಂತ ಕಳಿಸಿ?
ಹಾಂ, ಏನಂತ ಕಳ್ಸಿದ್ರು?
ಇವರಿಬ್ಬರೇ ಸಾವು, ನನ್ನ ತಂಗಿನ ಎಲ್ಲ ಇವ್ರು ಮಾಡಿರೋ ಸಾಲಕ್ಕೆ ನನ್ನ ತಂಗಿನ ಬಂದು ಬಂದು ಜನಗಳು ಕೇಳ್ತಿದ್ದಾರೆ.
ಹ್ಮ್
ಯಾಕಂದರೆ ಮನೇಲಿ ಇರೋದು ನಾನೇ ಅಲ್ವಾ, ಅವಳೊಬ್ಳೆ ವಿಧವೆ ಅಲ್ವಾ, ಅವಳನ್ನೇ ಬಂದು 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 ಕೇಳ್ತಿದ್ದಾರೆ. ಅವಳಿಗೆ ಅಪ್ಪನೂ ಇಲ್ಲ, ಅಪ್ಪನೂ ಇಲ್ಲ, ಅಮ್ಮನೂ ಇಲ್ಲ, ಗಂಡನೂ ಇಲ್ಲ. ನಾನು ಅವನು ಅದಕ್ಕೆ ಮದುವೆ ಆಗಲಿಲ್ಲ. ಅವ್ನಿಗೆ ನಲ್ವತ್ತೈದು ವಯಸ್ಸಿದೆ. ನನ್ನ ಜೊತೆ ಇರಬೇಕು ಅಂತ ಅವ್ನು ಮದುವೆ ಆಗಲಿಲ್ಲ.
ಹ್ಮ್
ನಾನು ನನ್ನ ಮಗು ಒಂಟಿಯಾಗಿ ಹೋಗ್ತೀವಿ ಅಂತ ಅವ್ನು ಮದುವೆನೇ ಆಗಿರಲಿಲ್ಲ.
ಇವರಿಬ್ರು ಗಂಡ ಹೆಂಡತಿ ಗಂಡ ಹೆಂಡತಿ.
ಇವ್ರು ಇವ್ರು ಲವ್ ಮ್ಯಾರೇಜ್ ಆದರು.
ಆ ಥರ ಅವ್ನು ಮದುವೆ ಆಗದೆ ನನ್ನ ಜೊತೆ ಇದ್ದ ಅವನು. ಯಾಕಂದ್ರೆ ನಾನು ಒಂಟಿಯಾಗಿ ಹೋಗ್ತೀನಿ, ಒಂಟಿಯಾಗಿ. ಇವಾಗ ಒಂಟಿನೇ ಮಾಡ್ಬಿಟ್ಟು ಹೊಟ್ಟೋದ.
ಇವ್ರು ಸಾಲ ಮಾಡ್ಕೊಂಡಿದ್ಕೆ ನೀವು ಕಾರಣ ಅಂತೇಳಿ ಜನ ನಿಮ್ಮನ್ ಕೇಳ್ತಾರೆ ಅನ್ನೋ ಕಾರಣಕ್ಕೋಸ್ಕರ ನಿಮ್ಮ ಅಣ್ಣ ನಿನ್ನೆ ವಿಡಿಯೋ ಮಾಡಿ suicide ಮಾಡ್ಕೊಬಿಟ್ರು ಅವರು.
ಅವ್ರು ಅವ್ರು suicide ಮಾಡ್ಕೊಂಡ್ರು, ನನ್ನ ತಂಗಿನ ಕಾಪಾಡಿ ಅಂದ್ಕೊಂಡು. ನನ್ನ ನನ್ನ ತಂಗಿದೇನು ತಪ್ಪಿಲ್ಲ, ಅವಳನ್ನ ಕಾಪಾಡಿ ಅಂದ್ಕೊಂಡು, ಯಾರು ನೋಡಿದ್ರು ಕಾಪಾಡಿ ನನ್ನ ತಂಗಿನ ಅಂದ್ಕೊಂಡು ಅವ್ನು suicide ಮಾಡ್ಕೊಂಡ.
ಈಗ ಇವ್ರು ಇವರು ತೀರೋಗಿದ್ದಾರೆ.
ಅದಕ್ಕೋಸ್ಕರ ಅವ್ನು suicide ಮಾಡ್ಕೊಂಡ.
ತಮ್ಮ ಹೆಸರೇನು ಮೇಡಮ್?
ಮೇರಿ ಶರೀನ್,
ಮೇಡಮ್, ಇವ್ರಿಗೆ ಯಾವ ಏರಿಯಾ ಮೇಡಮ್? ಯಾವ ಏರಿಯಾ ಮೇಡಮ್? ಯಾವ್ದು ಮನೆ?
ವಿದ್ಯಾನಗರ, ಸಿದ್ಧಾರ್ಥಲ್ಲಿ ಹುಟ್ಟಿದೆಯಲ್ಲ.
ವಿದ್ಯಾನಗರ ಸಿದ್ಧಾರ್ಥ ಲೇಔಟ್. ನೀವಿದ್ದದ್ದು ಅವ್ರು ನಿಮ್ಮ ಅಣ್ಣ ಇದ್ದಿದ್ದು.
ಇವರು ಅಲ್ಲೇ ಇದ್ದಿದ್ದು, ನಮ್ಮನೇಲೇ ಇದ್ದಿದ್ದು. ಏನೋ ಒಂದು ಸ್ವಲ್ಪ ಮಾತಾಡ್ಬಿಟ್ಟು ಬಾಡಿಗೆ ಮನೆಗೆ ಹೋದ್ರು. ಈ ಕಡೆ ಪಕ್ಕ ರೋಡಲ್ಲೇ ಎರಗ್ನಳ್ಳಿ, ಒಂದು ರೋಡ್ ಈ ಕಡೆಗೆ ಎರಗ್ನಳ್ಳಿ, ಈ ಕಡೆ ಒಂದು ವಿದ್ಯಾನಗರ.
ಈಗ ಮಕ್ಳೇ
ಈ ಮಕ್ಳು ಬೇಡ ಅಂತ ಹೇಳಿದ್ರು, ಯಾಕಂದ್ರೆ ನನಗೊಬ್ಳು ಮಗಳಿದ್ದಾಳೆ, ನನ್ಗೆ ಮಗಳಿದ್ದಾಳೆ, ಈ ನಾಲ್ಕು ಜನನ ಅದೊಂದು ಮಗುನೇ ಸಾಕೋಣ ಅಂತಂದ್ರು. ಯಾಕಂದ್ರೆ ಹಸ್ಬೆಂಡ್ ಇಲ್ಲ ಅಲ್ಲ.
ಎಲ್ಲ ಕೂಡು ಕುಟುಂಬದಲ್ಲಿ ಚೆನ್ನಾಗಿದ್ರಿ.
ಒಪ್ಪ ತುಂಬ ಚೆನ್ನಾಗಿದ್ವಿ.
ನಾಲ್ಕು ಜನ ಅಂದ್ರೆ ಇಬ್ಬರು ಅಣ್ಣಂದಿರು, ನೀವು ಮತ್ತೆ ಮೇಡಮ್?
ಅಕ್ಕ ಅವರು ಅಂದರೆ ಅವ್ರು ಬೇರೆ ಇದ್ದಾರೆ, ಅವ್ರಿಗೂ ನಮ್ಮ ಫ್ಯಾಮಿಲಿಗೆ ಅಷ್ಟು ಟಚ್ ಇಲ್ಲ. ಅವ್ರು ಆಗಿಂದನೂ ಬೇರೆನೇ, ಅವ್ರು ಬೆಳಗ್ಗೆ ಹೋಗ್ತಾರೆ, ರಾತ್ರಿ ಬರ್ತಾರೆ, ಬರೋದೇ ಇಲ್ಲ ಮನೆಗೆ. ಯಾವಾಗಲೂ ಒಂದು ತಿಂಗ್ಳಿಗೆ ಒಂದು ಸರಿ ಬರ್ತಾರೆ ಅಷ್ಟೇ. ಅವ್ರಿಗೇನು ಗೊತ್ತಾಗಲ್ಲ ಈ ಮನೆಯಲ್ಲಿ ಏನು ನಡೀತಿದೆ ಅನ್ನೋದು ಅವಳಿಗೆ ಗೊತ್ತಿಲ್ಲ. ಬಟ್ ಗೊತ್ತು, ಸಾಲ ಮಾಡ್ಕೊಂಡು ಏನೋ ಮಾಡ್ಕೊಂಡಿದ್ದಾರೆ ಅನ್ನೋದು ಗೊತ್ತು, ಬಟ್ ಬೇರೆ ವಿಷಯಗಳು ಅವಳಿಗೆ ಗೊತ್ತಿಲ್ಲ.
ಓಕೆ, ನಿನ್ನೆ ನಿಮ್ಮ ಅಣ್ಣ ತೀರೋದ್ಮೇಲೆ ಇವರು ಕಾಂಟ್ಯಾಕ್ಟ್ ಮಾಡೋ ಪ್ರಯತ್ನ ಮಾಡ್ಲಿಲ್ವಾ ನೀವು ಕಂಪ್ಲೇಂಟ್ ಕೊಟ್ಟ ಮೇಲೆ?
ಫೋನ್ ರಿಂಗ್ ಆಗ್ತಾನೆ ಇತ್ತು, ಫೋನ್ ರಿಂಗ್ ಆಗ್ತಾನೆ ಇತ್ತು, ರಿಸೀವ್ ಮಾಡ್ತಿಲ್ಲ.
ರಿಸೀವ್
ಜೋಶಿ ಫೋನ್ ಮಾಡಿದ್ರು ನನಗೆ.
ಹ್ಮ್
ಜೋಶಿ ಫೋನ್ ಮಾಡಿಬಿಟ್ಟು ಈ ಥರ suicide ಮಾಡ್ಕೋತೀನಿ ಶರಿ, ನೀನು ಮಾಡ್ಕೊಬಿಡಪ್ಪ ಜೋಶಿ.
ಇವ್ರ ಇವ್ರ
ಇವರಲ್ಲ ಅಣ್ಣ,
ನಿನ್ನೆ ನಿನ್ನೆ ತೀರೋದವ್ರು.
ಇನ್ನೊಬ್ರು. ಹಾ ಹಾ.
ಎಲ್ಲರೂ ಜನಗಳೆಲ್ಲ ಬಂದು ನಿನ್ನ ಕಿತ್ತು ತಿಂತಾರೆ ಮಗಳೇ ಹಂಗೆ ಅನ್ನೋದು. ಶರ ನೀನು ಮಾಡ್ಕೊಬಿಡಪ್ಪ, ಮಗುನ ಮಗುನ ಸಾಯಿಸ್ಬಿಡು, ಯಾಕಂದರೆ ಮಗುನ ಯಾರೂ ನೋಡ್ಕೊಳ್ಳಲ್ಲ, ಮಗುನ ಎಲ್ಲ ಏನಾರು ಏನಾರು ಮಾಡ್ಬಿಡ್ತಾರೆ, ಚೆನ್ನಾಗಿರೋ ಮಗು ಅಲ್ವಾ, ಏನಾರು ಮಾಡ್ಕೊ ಮಾಡ್ತಾರೆ, ನೀನು ಮಾಡು. ನಾನು ಹೇಳ್ತೇನೆ ಫೋನ್, ನಂಗೆ ಸಾಯ್ಸೋಕೆ ಆಗ್ತಿಲ್ಲ, ಸಾಯ್ಸೋಕೆ ಆಗ್ತಿಲ್ಲ ಮಗುನ ಅಂತ ಹೇಳ್ತಿದ್ದೀನಿ. ಸಾಯಿಸ್ಬಿಡು ಶರಿ ಅಂತಂದರು. ಸಾಯಿಸ್ಬಿಡು ಪಾಪುನ ಅಂತಂದರು. ಈಗ ಅದಾದ್ಮೇಲೆ ನೀನು ಸತ್ತೋಗು, ಆಗಲ್ಲ ನಮಗೆ ಬದುಕೋಕೆ, ನಮ್ಗೆ ಈ ಥರ ಸಾಲ ಎಲ್ಲ ನಮ್ಗೆ ಆಗಲ್ಲ, ಏನು ಮಾಡಿದ್ರು ತೀರ್ಸೋಕ್ಕಾಗಲ್ಲ, ನಮ್ಮ ಕೈಲಿ ಅದು ಶಕ್ತಿ ಇಲ್ಲ ಸಾಲ ತೀರ್ಸೋಕೆ, ಮಾನ ಮರ್ಯಾದೆಯಿಂದ ಬದುಕಿದವ್ರಲ್ವ ನಾವು.
ಪ್ರಶ್ನೆ, ಇವರಿಬ್ರು ಸಾಲ ಮಾಡಿದ್ಕೆ ನೀವಿಬ್ರು ಯಾಕೆ ಸಾಯ್ಬೇಕು?
ಇವರಿಬ್ರು ಸಾಲ ಮಾಡಿ ಇವರು ಒಪ್ಕೊ ಇದು ಕೊಡೋಕ್ಕೆ ರೆಡಿ ಇಲ್ಲ. ನಮ್ಮ ಮನೇಲಿ ಇದ್ಕೊಂಡು ಸಾಲ ಮಾಡಿದ್ದು, ನಮ್ಮದು ಸ್ವಂತ ಮನೆ, ನಮ್ಮ ಮನೇಲಿ ಇದ್ಕೊಂಡು ಇವ್ರು ಸಾಲ ಮಾಡಿದ್ದು. ಈ ನನಗೂ ಅವಳಿಗೂ ಒಂದು ಸ್ವಲ್ಪ ಜಗಳ ಆಯ್ತು, ಈ ದುಡ್ಡಿನ ವಿಷಯದಲ್ಲಿ ಜಗಳ ಆದಾಗ ಅವಳು ಬೇರೆ ಮನೆಗೆ ಹೋಗಿದ್ದು. ಸಾಲದವರೆಲ್ಲ ನಮ್ಮ ಮನೆಗೆ ಬರ್ತಿದ್ದಾರೆ.
ಎಷ್ಟು ತಿಂಗಳಾಯ್ತು ಬೇರೆ ಮನೆಗೆ ಹೋಗಿ?
ಇವಳು ಒಂದು ಎಂಟು ತಿಂಗಳಾಗಿರುತ್ತೆ
ಅಂದಾಜು ಎಷ್ಟು ಸಾಲ ಇತ್ತು ಮೇಡಮ್?
ಮಾಡ್ಕೊಂಡಿದ್ದಾರೆ, ಒಂದು ಎಂಬತ್ತು ಲಕ್ಷ ಅಷ್ಟು ಮಾಡ್ಕೊಂಡಿದ್ದಾರೆ.
ಅಂದ್ರೆ ಎಲ್ಲ online games.
online App ಗೇಮ್.
ಎಲ್ಲ ಇಂಡಸ್ಟ್ರಿ ಇದು ಕಂಪ್ನಿಗೆ ಹಾಕಿ ಒಂದಕ್ಕೊಂದು ಸಿಗುತ್ತದೆ, ಬೇರೆಯವ್ರದ್ದೆಲ್ಲ ಹಾಕಿಸ್ಬಿಟ್ಟು ಇವಳು ಆ ಕಂಪನಿಯಿಂದ ಸಿಗದೇ ಇದ್ದಾಗ ಇವಳ ಕೈಯಿಂದ ಬೇರೆ ಕಡೆಯಿಂದ ಸಾಲ ಇಸ್ಕೊಂಡು ಆ ಜನಗಳು ಕೊಡ್ತಿದ್ಲು.
ಹ್ಮ್ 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 ಅರ್ಥ ಆಯ್ತು, ಅರ್ಥ ಆಯ್ತು.
ಇವಳು ಏನೂ ಆಗಬಾರ್ದಲ್ಲ, ಆ ಥರ ಇವಳು ಈಸ್ಕೊಂಡು ಈಸ್ಕೊಂಡು ಬೇರೆಯವ್ರಿಗೆ ಕೊಡ್ತಿದ್ಲು. ಅಮ್ ಮೇರಿ ಶರೀನ್.
ತಮ್ಮ ಹೆಸರು ಮೇಡಮ್? ಓಕೆ, ಅವರೊಬ್ರು ತಗೊಳ್ಳಿ.
ನಿಮ್ಮ.